ನಮಸ್ಕಾರ ಆ, ಚಾಲಕ ಬಂಧುಗಳೇ. ಏನು ಹೈಕೋರ್ಟಿಂದ ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಚಾಲಕರ ವಿರುದ್ಧವಾಗಿ ತೀರ್ಪು ಬಂದಿತ್ತು. ಆ ಒಂದು ವಿಚಾರವಾಗಿ ನಮ್ಮ ಬೆಂಗಳೂರು ಸಾರಥಿ ಸೇನೆ ಸಂಘಟನೆ ಎಲ್ಲ ಸದಸ್ಯರುಗಳು, ಪದಾಧಿಕಾರಿಗಳು, ಪದಾಧಿಕಾರಿಗಳೆಲ್ಲರೂ ಕೂಡ ಇವತ್ತು ಒಂದು ಸೇರಿ ಸಣ್ಣದಾಗಿ ಒಂದು ಮೀಟಿಂಗ್ ಕೂಡ ಮಾಡಿದ್ದೀವಿ. ವಿಚಾರ ಇಷ್ಟ, ಈ ಒಂದು ವಿಚಾರವಾಗಿ ಆ, ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಆ, ಒಂದು ಇದರಾಗಿ ಆ, ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಆಗಿ ಎಲ್ಲ ನಮ್ಮ ಆ, ಸಂಘಟನೆ ಸದಸ್ಯರುಗಳೆಲ್ಲ ಸೇರಿ ಒಂದು ಹೋರಾಟನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಯಾಕೆಂದ್ರೆ ಇದು ಚಾಲಕರ ಅಳಿವಿನ ಉಳಿವಿನ ಆ, ಪ್ರಶ್ನೆಯಾಗಿ ಇವತ್ತು ಚಾಲಕರು ಬೀದಿಗೆ ಬಂದು ಆ, ನಿಂತಿದ್ದಾರೆ. ಯಾಕೆಂದ್ರೆ ಇವತ್ತು ನಮ್ಮ ಪರವಾಗಿ ಆ, ಒಂದು ಕೋರ್ಟಲ್ಲಿ ತೀರ್ಪು ಬರುತ್ತೆ ಅಂತ ಹೇಳಿದ್ವಿ. ಯಾಕೆಂದ್ರೆ ಒಂದು ಆ, ಇದು ಕೂಡ ಸರ್ಕಾರ ರಚನೆ ಮಾಡಿತ್ತು, ಅದರಲ್ಲೂ ಕೂಡ ಚಾಲಕರ ಪರವಾಗಿ ಇದ್ದಿದ್ರಿಂದ ನಾವು ಎಲ್ಲ ಚಾಲಕರುಗಳು ಕೂಡ ಆ, ತುಂಬಾ ಖುಷಿಯಿಂದ ಇದ್ವಿ, ನಮ್ಮ ಪರವಾಗಿ ಬರುತ್ತೆ ಅಂತ ಹೇಳಿ. ಆದ್ರೆ ಆ, ಒಂದು ಆ, ನ್ಯಾಯಾಲಯದಲ್ಲಿ ಆ, ಚಾಲಕರಿಗೆ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಸರ್ಕಾರಕ್ಕೆ ತಾವು ಈ ಮುಖಾಂತರ ಮನವಿ ಮಾಡ್ತಾ ಇರೋದೇನು ಅಂದ್ರೆ, ನೀವು ಚಾಲಕರ ಪರವಾಗಿದ್ರೆ, ಏನು ನೀವು ಚಾಲಕರಿಗೆ ಒಂದು ಮಾತು ಕೊಟ್ಟಿದ್ರು, ನಿಮ್ಮ ಪರವಾಗಿ ನಾವಿದ್ದೀವಿ, ನಮ್ಮ ಸರ್ಕಾರ ಇದೆ ಅಂತ ಹೇಳಿದ್ರು, ಆ ಒಂದು ವಿಚಾರವಾಗಿ ನೀವು ಅದನ್ನ ಒಂದು ಮಾತನ್ನ ಉಳಿಸ್ಕೊಂಡು ಇವತ್ತು ಆ ಚಾಲಕರನ್ನ ಉಳಿಸುವಂತ ಕೆಲಸನ ಸರ್ಕಾರ ಮಾಡ್ಬೇಕಾಗಿದೆ. ನೀವು ಒಂದು ಸುಗ್ರೀವಾಜ್ಞೆ ಹೊರಡಿಸಿ ಇವತ್ತು ಬೈಕ್ ಟ್ಯಾಕ್ಸಿ ಬೇಡ ಅಂತ ಹೇಳಿ ನೀವು ಆ, ಒಂದು ಸುಗ್ರೀವಾಜ್ಞೆ ಹೊರಡಿಸ್ಬೇಕು. ಯಾಕೆಂದ್ರೆ ಇವತ್ತು ಕೋರ್ಟಲ್ಲಿ ಆಗಿದೆ. ಈಗ ನಾವು ಯಾಕೆಂದ್ರೆ ಕಾನೂನ ತಿರಸ್ಕರಿಸಕ್ಕಾಗಲ್ಲ, ಗೌರವ ಕೊಡೋಣ. ಹಾಗೆ ಇದನ್ನು ಕೂಡ ನಾವು ನ್ಯಾಯವಾಗಿ ತಿರ- ತಿರಸ್ಕರಿಸೋಣ. ಯಾಕೆಂದ್ರೆ ನಾವು ಇದು ಒಪ್ಪುವಂತದ್ದಲ್ಲ, ಯಾಕೆಂದ್ರೆ ಇದು ಚಾಲಕರಿಗೆ ಅನ್ಯಾಯವಾಗಿರುವಂತದ್ದು. ಹಾಗಾಗಿ ಸರ್ಕಾರ ಕೂಡಲೇ ಇದನ್ನ ಒಂದು ಸುಗ್ರೀವಾಜ್ಞೆ ಹೊರಡಿಸಿ ಅದ್ರ ಮುಖಾಂತರ ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಬೇಕು. ಹಾಗೆ ನಾವು ಒಂದು ಈ ವಿಚಾರವಾಗಿ ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಒಂದು ಹೋರಾಟನ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಹಾಗೆ ಎಲ್ಲ ಸಂಘಟನೆಯವರು ಕೂಡ ಆ, ಹೋರಾಟಕ್ಕೆಲ್ಲ ಮುಂದೆ ಬರ್ತಾ ಇರೋದ್ರಿಂದ ಎಲ್ಲರೂ ಕೂಡ ಆ, ಅವತ್ತು ದೊಡ್ಡ ಮಟ್ಟಕ್ಕೆ ಒಂದು ಹೋರಾಟ ಮಾಡಬೇಕು. ಏನು ಸೆಪ್ಟೆಂಬರ್ ಇಪ್ಪತ್ತ್ ಮೂರಲ್ಲಿ ಮಾಡಿದ್ವೋ ಅದಕ್ಕಿಂತ ದೊಡ್ಡ ಮಟ್ಟಕ್ಕೆ ಆಗ್ಬೇಕು. ಯಾಕೆಂದ್ರೆ ಇದು ಚಾಲಕರು ಮನೇಲಿ ಕೂತ್ಕೊಂಡ್ರೆ ಆಗಲ್ಲ, ಇಲ್ಲ ಗಾಡಿ ವ- ನಾವು ಬ- ಒಂದಿನ ಹೋರಾಟ ಮಾಡ್ತಾ ಇದ್ದಾರೆ, ನಾವು ದುಡ್ಡು ಮಾಡ್ಕೋಬಹುದು, ಓಡಿಸ್ಬೇಕು ಅನ್ನೋದು ನಿಮ್ಮ ಮನಸ್ಥಿತಿ ಇದ್ರೆ ದಯವಿಟ್ಟು ಅದನ್ನ ಬಿಟ್ಬಿಡಿ. ನೀವೆಲ್ಲ ಕೈ ಜೋಡಿಸಿದ್ರೆ, ಯಾಕೆ ನೀವು ಇವತ್ತೆಲ್ಲ ನೀವು ಕೈ ಜೋಡಿಸ್ತಿರೋದ್ರಿಂದ ಇವತ್ತು ನಾವೆಲ್ಲ ಬೀದಿಗೆ ಬಂದಿದ್ದೀವಿ. ಯಾಕೆ ಇವತ್ತು ನಾಲ್ಕು ಲಕ್ಷ ಆಟೋ ಚಾಲಕರಿದ್ದೀವಿ, ಮೂರುವರೆ ನಾಲ್ಕು ನಾಲ್ಕು ಲಕ್ಷ ಆಟೋ ಚಾಲಕರಿದ್ದೀವಿ, ಒಂದ್ ಎರಡು ಎರಡೂವರೆ ಲಕ್ಷ ಕ್ಯಾಬ್ ಚಾಲಕರಿದ್ದೀವಿ. ನಾವು ಇವತ್ತು ಆ, ಒಂದು ಹೋರಾಟ ಸರಿಯಾಗಿ ಮಾಡದೇ ಇರೋದ್ರಿಂದ ಇವತ್ತು ನಮ್ಮ ನಮಗೆ ಜಯ ಸಿಕ್ಕಿಲ್ಲ. ದಯವಿಟ್ಟು ಹಿಂದಾದ್ರೆ ಎಚ್ಚೆತ್ಕೊಳ್ಳಿ ಸ್ವಾಭಿಮಾನಿ ಚಾಲಕರೇ. ನಿಮ್ಗೇನಾದ್ರೂ ರೋಸ ವೇಷ ಆವೇಶ ಅನ್ನೋದಿದ್ರೆ ಮುಂದೆ ಸಂಘಟನೆಗಳು ಹೋರಾಟ ಅಂತ ಕರೆ ಕೊಟ್ಟಾಗ ಪ್ರತಿಯೊಬ್ಬರು ಕೂಡ ನೀವು ಬನ್ನಿ. ಯಾಕೆ ನೀವು ಇವತ್ತು ಒಂದು ಹೋರಾಟದ ಜಯ ತಗೊಂಡ್ರೆ ಸಾಯೋವರೆಗೂ ನಾವು ಜೀವನ ಮಾಡ್ಬೋದು. ಇವತ್ತು ನೋಡಿ ದುಡಿಮೆ ಇಲ್ಲ, ಪ್ರತಿಯೊಬ್ರು ಕೂಡ ಇವಾಗ ರೋಡಲ್ಲಿ ಹಾಕ ಕೂತ್ಕೊಂಡು ಅಳ್ತಾ ಇದ್ದೀರಾ, ನಮ್ಗೆ ಬಾಡಿಗೆ ಇಲ್ಲ ಅಂತ. ಇವತ್ತು ಹೊಸಬ್ರೆಲ್ಲ ಆಟೋ ಚಾಲಕರು ಬಂದಿದ್ದೀರಿ, ನಿಮ್ಗೇನು ಗೊತ್ತಿಲ್ಲ. ಇವತ್ತು ನಿಮ್ಗೆ ತಿಂಗಳಾಯ್ತು ಅಂದ್ರೆ ನಿಮ್ಗೆ ಲೋನ್ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಅದ್ರ ಪರಿಸ್ಥಿತಿ ಏನು ಅನ್ನೋದು ನಿಮ್ಗೆ ಅರ್ಥ ಆಗ್ತಿದೆ. ದಯವಿಟ್ಟು ಎಲ್ಲ ನಮ್ಮ ಚಾಲಕರಲ್ಲಿ ಮನವಿ ಮಾಡೋದಷ್ಟೇನೆ, ಒಂದು ಸಂಘಟನೆಗಳು ಒಂದು ಕರೆ ಕೊಟ್ಟಾಗ ಪ್ರತಿಯೊಬ್ರು ಕೂಡ ಭಾಗವಹಿಸಿ. ಯಾಕೆಂದ್ರೆ ಇದು ಚಾಲಕರ ಅಳಿವು ಉಳಿವಿನ ಪ್ರಶ್ನೆ ಆಗಿದೆ. ಪ್ರತಿಯೊಬ್ಬರಲ್ಲೂ ನಾನು ಅಷ್ಟೇನೆ ಮನವಿ ಮಾಡೋದು. ಇವಾಗ ಏನು ಮುಂದಿನ ತಿಂಗಳು ಎಲ್ಲಾ ಸಂಘಟನೆಯವರು ಕೂಡ ಹೋರಾಟಕ್ಕೆ ರೆಡಿ ಆಗ್ತಾ ಇರೋದ್ರಿಂದ ನಾವು ಕೂಡ ನಮ್ಮ ಬೆಂಗಳೂರು ಸಾರಥಿ ಸೇನೆಯಿಂದ ಹೋರಾಟಕ್ಕೆ ರೆಡಿ ಆಗ್ತಾ ಇದ್ದೀವಿ. ನಾವು ಕೂಡ ಡೇಟ್ನ ಏನು ಮುಂದಿನ ತಿಂಗಳು ಹೇಳಿದೀವಿ, ಆ ಡೇಟ್ನ ನಾವು ಕೂಡ ಅನೌನ್ಸ್ ಮಾಡ್ತೀವಿ. ಅವಾಗ ಎಲ್ಲರೂ ಕೂಡ ಸ್ವಾಭಿಮಾನಿ ಚಾಲಕರು ಪ್ರತಿಯೊಬ್ಬರು ಕೂಡ ನೀವು ಭಾಗವಹಿಸ್ಬೇಕು ಅಂತ ಕೇಳ್ಕೊತೀನಿ. ಹಾಗೆ ನಾನು ಕೆಲವು ರಾಜಕಾರಣಿಗಳು ಕೂಡ ಹೇಳೋದು ಅದನ್ನೇ, ಏನು ಅಂದ್ರೆ ನೀವು ಯಾರು ಕೂಡ ಚಾಲಕರ ಪರವಾಗಿಲ್ಲ. ಯಾಕೆ ನಾವೇನು ನಿಮ್ಗೆ ಓಟ್ ಹಾಕಲ್ವಾ? ಈಗ ಬೇರೆಯವ್ರು ಮಾತ್ರ ನಿಮ್ಗೆ ಓಟ್ ಹಾಕೋದು. ಅವಿವೇಕಿ ರಾಜಕಾರಣಿಗಳು ಕೆಲವ್ರಿಗೆ ಹೇಳ್ತೀನಿ, ಏನು ಬೈಕ್ ಟ್ಯಾಕ್ಸಿನ ಪರವಾಗಿ ನೀವು ಮಾತಾಡ್ತಾ ಇದ್ದೀರಾ, ಜಯ ಸಿಕ್ಕಿದೆ, ನಾವು ಅವತ್ತಿಂದ ಹೇಳ್ತಿದ್ವಿ ಅಂತ. ನೀವು ನಾಲಾಯಕ್, ನೀವು ಸಾರ್ವಜನಿಕ ಜೀವನದಲ್ಲಿ ಇರುವಂತವ್ರು, ನೀವು ರಾಜಕಾರಣಿಗಳು ನಾಲಾಯಕ್. ನೀವು ಇವತ್ತು ಬೈಕ್ ಟ್ಯಾಕ್ಸಿ ಪರವಾಗಿ ಮಾತಾಡ್ತೀರಾ, ನೀವು ಓಡಾಡ್ರಿ ಬೈಕಲ್ಲಿ, ನಿಮ್ಮ ಮನೆಯವರು ಹೆಂಡತಿ ಮಕ್ಕಳನ್ನ ಕಳಿಸಿ ಏನಾದ್ರೂ ಆಕ್ಸಿಡೆಂಟ್ ಆಗಿ ಬಿದ್ದು ಸಾಯ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಬೈಕ್ ಏನು ಅಂತ. ಇವತ್ತು ಬೈಕ್ ಪರವಾಗಿ ಮಾತಾಡ್ತೀರಾ ನೀವು, ನಾಚಿಕೆ ಆಗಲ್ಲ ನಿಮ್ಗೆ? ಏನಕ್ಕೆ ನಿಮ್ಗೆ ಜನಗಳು ಓಟ್ ಹಾಕಿ ಗೆಲ್ಸಿರೋದು? ಇವತ್ತೆಲ್ಲ ಬೇರೆ ಅನ್ಯ ರಾಜ್ಯದವರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇರುವಂತದ್ದು, ಅವ್ರು ಬಂದು ನಿಮ್ಗೆ ಓಟ್ ಹಾಕ್ತಾರ? ಮೊದ್ಲು ಕನ್ನಡಿಗರನ್ನ ಉಳಿಸೋದನ್ನ ಕಲೀರಿ ನೀವು. ರಾಜಕಾರಣಿಗಳು ಇದೀರ ನೀವು, ನಾಚಿಕೆ ಆಗ್ಬೇಕು ನಿಮ್ಗೆ. ಇವತ್ತೇನು ಚಾಲಕರ ಪರವಾಗಿ ಏನ್ ಮಾಡ್ತಾ ಇದ್ದೀರಾ ನೀವು? ಚಾಲಕರು ಕೆಟ್ಟವರು, ನೀವು ಮಾತ್ರ ಒಳ್ಳೆಯವರ? ಇದನ್ನ ಪ್ರತಿಯೊಬ್ಬ ನಮ್ಮ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು. ಯಾವುದೇ ಪಕ್ಷ ಆಗಿರ್ಲಿ ರೀ, ನೀವು ಯಾರೋ ನೀವು ಬೈಕ್ ಟ್ಯಾಕ್ಸಿ ಪರವಾಗಿ ಮಾತಾಡ್ತಾ ಇದ್ದೀರಾ, ನೀವು ನಾಲಾಯ್ಕೊಳ್ಳಿ. ನೀವು ಇವತ್ತು ಚಾಲಕರು, ಲಕ್ಷಾಂತರ ಚಾಲಕರು ಬೀದಿ ಬಿದ್ದಿದ್ದಾರೆ, ಅದ್ರ ಪ ಅದರ ಇದಕ್ಕೆ ನಿಮ್ಗೆ ಗಮನ ಇಲ್ಲ, ಅದನ್ನ ವಹಿಸ್ಕೊಂಡು ಮಾತಾಡ್ತೀರಾ ನೀವು. ದಯವಿಟ್ಟು ಚಾಲಕರೇ, ಇಷ್ಟಾದ್ರೂ ನೀವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ತುಂಬಾ ನಮ್ಗೆ ಸಮಸ್ಯೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ಏನೋ ಒಂದು ಹೋರಾಟಕ್ಕೆ ನಾವೆಲ್ಲ ಈಗ ಒಂದು ಮೀಟಿಂಗ್ ಮಾಡ್ತಾ ಇದೀವೋ, ಇದನ್ನ ದೊಡ್ಡ ಮಟ್ಟಕ್ಕೆ ನಮ್ಮ ಚಾಲಕರುಗಳು ಹೋರಾಟಕ್ಕೆ ಕೈ ಜೋಡಿಸಿ ಯಶಸ್ವಿಗೊಳಿಸೋಣ. ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಒಂದು ಎರಡು ಮಾತಾಡ್ತಾರೆ.
ನಮಸ್ಕಾರ. ಇವತ್ತೇನು ಒಂದು ಚಾಲಕರ ವಿರುದ್ಧವಾಗಿ ಒಂದು ತೀರ್ಪು ಬಂದಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಬೇಸರದ ವಿಚಾರ. ಹಾಗೆ ಏನಿವತ್ತು ಇಷ್ಟೊಂದು ಚಾಲಕರು ಇವತ್ತು ಒಂದು ಈ ಹೋರಾಟಕ್ಕೆ ಒಂದು ಬೆಂಬಲ ಸೂಚಿಸಿ ಇವತ್ತೇನು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಣ ಅನ್ನೋ ಉದ್ದೇಶದಿಂದ ಇವತ್ತು ಬರೀ ಒಂದು ಸಭೆಗೆ ಇಷ್ಟು ಜನ ಬಂದಿದ್ದಾರೆ ಅಂದರೆ ಸರ್ಕಾರ ಗಮನದಲ್ಲಿಟ್ಕೋಬೇಕು. ಪ್ರತಿಯೊಬ್ಬ ಚಾಲಕರು ದಂಗೆ ಏಳುವಂಥ ಸಮಯ ಬರ್ತದೆ. ಅದು ಯಾವುದೇ ಸರ್ಕಾರನ ನೋಡಲ್ಲ, ಯಾವುದೇ ಅಧಿಕಾರಿಗಳನ್ನು ನೋಡಲ್ಲ. ಯಾಕಂದ್ರೆ ಇವತ್ತು ಹೊಟ್ಟೆ ಹಸ್ತಿದೆ ಚಾಲಕರಿಗೆ, ಚಾಲಕರ ಕುಟುಂಬ ಇವತ್ತು ಬೀದಿಗೆ ಬೀಳ್ತಾ ಇದೆ. ಪ್ರತಿಯೊಂದು ಸಮಸ್ಯೆಗೂ ಸರ್ಕಾರನೇ ಹೊಣೆ ಹಾಗೂ ಸಾರಿಗೆ ಇಲಾಖೆ ಅಧಿಕಾರಿಗಳೇ ಹೊಣೆ. ಯಾಕಂದ್ರೆ ಇವತ್ತು ನಿಮ್ಮ ಬೇಜವಾಬ್ದಾರಿತನದಿಂದ ಇವತ್ತು ಇವತ್ತು ಬೈಕ್ ಟ್ಯಾಕ್ಸಿ ಅಂತ ಬಿಡ್ತೀರಾ, ನಾಳೆ ಇನ್ನೊಂದು ಇನ್ನೊಂದು ಮಗದೊಂದು ಅಂತ ಬಿಟ್ಟು ಇವತ್ತು ಚಾಲಕರೆಲ್ಲರ ಒಂದು ಏನು ಸ್ಥಿತಿಗತಿಗಳನ್ನ ಬದಲು ಬದಲು ಮಾಡ್ತಾ ಇದ್ದೀರಾ. ಯಾಕಂದ್ರೆ ದುಡ್ಕೊಂಡು ತಿನ್ನಂತವ್ರಿಗೆ ನೀವು ಕಡಿವಾಣ ಹಾಕ್ಬಿಟ್ಟಿದ್ದೀರಾ. ನೀವು ಅದ್ ಮಾಡ್ಬೇಡ್ರಿ, ಇದ್ ಮಾಡ್ಬೇಡ್ರಿ, ಏನೇ ಒಂದಾಗ್ಲಿ ಆಟೋದ ಆಟೋದವ್ರ ಮೇಲೆ ತರ್ತೀರಾ. ಒಂದ್ ಏನೇ ಒಂದು ಆದೇಶ ಬರಲಿ, ಮೊದಲು ಆಟೋದವರು ಒಂದು ಮೀಟರ್ ಪಾಸಿಂಗ, ಇನ್ನೊಂದು ಇನ್ನೊಂದು. ಈಗ ವೈಟ್ ಬೋರ್ಡಲ್ಲಿ ಅಷ್ಟು ಗಾಡಿಗಳು ಹೋಗ್ತದೆ, ಒಂದಾರು ನಿಮ್ಗೆ ಮಾಡಕ್ಕೆ ಆಗಲ್ವಾ? ನಿಮ್ಗೆ ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಮೊದಲು ಬೈಕ್ ಟ್ಯಾಕ್ಸಿನ ನಿಲ್ಲಿಸ್ತೀರಾ ವೈಟ್ ಬೋರ್ಡಲ್ಲಿ ಮಾಡುವಂಥದ್ದು. ಆಗ ಕನ್ನಡ ಪರ ಸಂಘಟನೆಗಳು ದಯವಿಟ್ಟು ನಿಮ್ಮಲ್ಲಿ ಒಂದು ಮನವಿ, ಯಾವುದೇ ಒಂದು ಹೋರಾಟ ಆದ್ರೆ ಆಟೋ ಚಾಲಕರು ಬೇಕು ನಿಮ್ಗೆ. ದಯವಿಟ್ಟು ನೀವುಗಳು ಕನ್ನಡ ಪರ ಸಂಘಟನೆಗಳು ಬಂದು ನಮ್ಮ ಚಾಲಕರ ಜೊತೆ ನಿಂತು ಈ ಹೋರಾಟಕ್ಕೆ ಬೆಂಬಲ ಕೊಡಿ ಅಂತ ತಮ್ಮಲ್ಲಿ ಮನವಿ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಸರಿ, ಒಂದೆರಡು ಮಾತಾಡಿ.
ಹೋಗ್ರಣ, ಅಲ್ಲಿ ನಿಂತ್ಕೊಳ್ರಣ, ಎಲ್ಲಾರು ಹೋಗ್ರಣ, ಹೋಗಿ ಮುಂದೆ ಬಂದ್ಬಿಡ್ರಿ. ಏ ಹೋಗ್ರಣ.
ಇದೇ ನಮ್ಮ ಸಾರಥಿ ಸೇನೆ ತಾಕತ್ತು. ಇದಕ್ಕಿನ್ನ ದೊಡ್ಡ ದೊಡ್ಡ ಬೆಂಬಲ.
ಆಟೋ ಬಳಸಿ ಚಾಲಕರ ಉಳಿಸಿ ಅಂತಾರೆ ಆ ಕಡೆ.
ನಿನ್ ನೀವು ನಿನ್ ಒಂದ್ ಸೆಕೆಂಡ್ ತಡ್ರಿ. ನಿಂದ್ರಿ ಸರ್, ನಿಂದ್ರಿ ಸರ್, ನಿಂದ್ರಿ. ನೀನ್ರ ನೀನ್ರ ಒಂದ್ ಸೆಕೆಂಡ್ ತಡ್ರಿ. ನಿನ್ ನಿನ್ ನಿನ್ರಿ ಒಂದ್ ಸೆಕೆಂಡ್. ಹಾ, ಕೂ ಕೂಗಿ.
ಆಟೋ ಬಳಸಿ, ಆಟೋ ಬಳಸಿ ಚಾಲಕ.
ಅಣ್ಣ, ಆಟೋ ಬೆಳೆಸಿ.
ಬೆಳೆಸಿ ಚಾಲಕರನ್ನು ಉಳಿಸಿ,
ತರ್ ತರ್ ತರ್ರಿ, ಇನ್ನ ಚಾಲು ಮಾಡ್ತೀನಿ ತಡ್ರಿ. ಆಟೋ ಬೆಳೆಸಿ ಚಾಲಕರ ಜೋರ್ಸಿ ಅನ್ಬೇಕು.
ಬಳಸಿ.
ಆಟೋ. ಇವಾಗ ಇವಾಗ ಇವಾಗ.
ಕೈ ಆಗ್ತೈತೆ ಇಲ್ಲೂ.
ಎಲ್ರಿಗೂ ಧನ್ಯವಾದ ಅಣ್ಣ. Thank you. ಇನ್ನ ಹೆಚ್ಚಾಗಿ ಬರ್ಬೇಕು.
ನಡೀತಾ ಇದೆ ಲೈಫು.